ಆಡಳಿತ ಮಂಡಳಿ ಚುನಾವಣೆಯು ಈ ದಿನ ಅಂದರೆ
ಸ್ವಲ್ಪ ಸುಮ್ಮನಿರಿ ಸರ್ ಮಾತಾಡುವಾಗ.
ಐದು ಹತ್ತು ಎರಡ್ ಸಾವಿರದ ಇಪ್ಪತ್ತ ಐದರಂದು ಜರುಗಿದ್ದು, ಈ ಚುನಾವಣೆಯಲ್ಲಿ ಸ್ಪರ್ಧಿಸಿ ಪಡೆದಿರ್ತಕ್ಕಂಥ ಮತಗಳ ಅಭ್ಯರ್ಥಿಗಳು ಪಡೆದಿರ್ತಕ್ಕಂಥ ಮತಗಳನ್ನು ಹೇಳ್ತೀನಿ. ಎಚ್ ಎಸ್ ಅಶೋಕ್ ನೂರ ಇಪ್ಪತ್ತೆಂಟು, ಎಂ ಡಿ ಅಶೋಕ್ ಕುಮಾರ್ ನೂರ ತೊಂಬತ್ತೊಂದು, ಎಚ್ ಪಿ ಕುಮಾರ್ ನೂರ ಅರವತ್ತು, ಎಚ್ ಜಿ ಗೋವಿಂದರಾಜು ನೂರೈವತ್ತೊಂಬತ್ತು, ಚಿಕ್ಕಲಿಂಗಯ್ಯ ಎಂಬತ್ತೆರಡು, ಜಯಮ್ಮ ನಲವತ್ತೆಂಟು, ನಂಜುಂಡಸ್ವಾಮಿ ನೂರ ಒಂದು, ಪದ್ಮ ತೊಂಬತ್ತೊಂದು, ನರಸಿಂಹಮೂರ್ತಿ ನೂರ ಮೂವತ್ತೆರಡು, ಪುಟ್ಟತಾಯಮ್ಮ ಹದಿಮೂರು, ಪುಟ್ಟನಂಜ ಪುಟ್ಟನಂಜು ನೂರ ಎರಡು, ಪುಟ್ಟಮಾದಮ್ಮ ನೂರೈವತ್ತು, ಪುಟ್ಟಸ್ವಾಮಿ ನಲವತ್ತೊಂಬತ್ತು, ಪ್ರಕಾಶ್ ಐವತ್ತೆರಡು, ಬಸವರಾಜು ಅರವತ್ತೇಳು, ಮನೋಜ್ ಎಚ್ ಎಂ ನೂರ ತೊಂಬತ್ತೊಂಬತ್ತು, ಎಚ್ ಪಿ ಮರಿಸ್ವಾಮಿ ಎಂಬತ್ತೈದು, ಮರಿಸ್ವಾಮಿ ನಾಯಕ ಐವತ್ಮೂರು, ಎಚ್ ಎಂ ಮಲ್ಲೇಶ್ ನೂರ ನಲವತ್ತೊಂಬತ್ತು, ಎಚ್ ಬಿ ರೇವಣ್ಣ ನೂರ ಎಂಬತ್ತೈದು, ರಂಗಸ್ವಾಮಿ ಎಂಟು, ಲಕ್ಷ್ಮಮ್ಮ ಎಪ್ಪತ್ತೆರಡು, ಡಿ ಎಂ ಶಿವಪ್ರಕಾಶ್ ನೂರ ಹದಿನಾರು, ಎಸ್ ಸೋಮಶೇಖರ್ ನೂರ ತೊಂಬತ್ತೈದು. ಸಾಲಗಾರರ ಕ್ಷೇತ್ರದಲ್ಲಿ ಎಚ್ ಪಿ ಗಣೇಶ್ ಇಪ್ಪತ್ತೊಂದು, ಎಂ ಇ ಪ್ರತಾಪ್ ಆರು, ಮಹದೇವಸ್ವಾಮಿ ಹನ್ನೊಂದು, ಎಚ್ ಎಂ ರಾಜು ಹದಿನಾಲ್ಕು, ಎಚ್ ಬಿ ಲೋಕೇಶ್ ಇಪ್ಪತ್ತೇಳು, ಸುನಿಲ್ ಕುಮಾರ್ ಇಪ್ಪತ್ತ್ಮೂರು. ಈ ಪೈಕಿ ಅತಿ ಹೆಚ್ಚು ಮತಗಳನ್ನು ಪಡೆದು ಆಯಾ ಸ್ಥಾನವಾರು ಸಂಘದ ಮುಂದಿನ ಐದು ವರ್ಷಗಳ ಅವಧಿಗೆ ನಿರ್ದೇಶಕರೇ ಆಯ್ಕೆಯಾದಂಥವರು ಶ್ರೀ ಮನೋಜ್ ಎಚ್ ಎಂ ಸಾಮಾನ್ಯ ಸ್ಥಾನದಿಂದ, ಎಂ ಡಿ ಅಶೋಕ್ ಕುಮಾರ್ ಸಾಮಾನ್ಯ ಸ್ಥಾನದಿಂದ, ಎಚ್ ಬಿ ರೇವಣ್ಣ ಸಾಮಾನ್ಯ ಸ್ಥಾನದಿಂದ, ಎಚ್ ಪಿ ಕುಮಾರ್ ಸಾಮಾನ್ಯ ಸ್ಥಾನದಿಂದ, ಎಚ್ ಎಂ ಮಲ್ಲೇಶ್ ಸಾಮಾನ್ಯ ಸ್ಥಾನದಿಂದ, ನಂಜುಂಡಸ್ವಾಮಿ ಪರಿಶಿಷ್ಟ ಜಾತಿ ಸ್ಥಾನದಿಂದ, ಎಚ್ ಜಿ ಗೋವಿಂದರಾಜು ಪರಿಶಿಷ್ಟ ಪಂಗಡ ಸ್ಥಾನದಿಂದ, ಎಸ್ ಸೋಮಶೇಖರ ಹಿಂದುಳಿದ ವರ್ಗ ಪ್ರವರ್ಗ ಎ ಸ್ಥಾನದಿಂದ, ಮಹೇಶ್ ಬಿನ್ ಬ್ಲೇಡ್ ಸುಬ್ಬಣ್ಣರವರು ಈಗ ಆಲ್ರೆಡಿ ಹಿಂದುಳಿದ ವರ್ಗ ಬಿ ಸ್ಥಾನದಿಂದ ಅವಿರೋಧವಾಗಿ ಆಯ್ಕೆಯಾಗಿರ್ತಾರೆ. ಪುಟ್ಟಮಾದಮ್ಮ ಮಹಿಳಾ ಮೀಸಲು ಸ್ಥಾನದಿಂದ, ಪದ್ಮ ಮಹಿಳಾ ಮೀಸಲು ಸ್ಥಾನದಿಂದ, ಸಾಲಗಾರರ ಕ್ಷೇತ್ರದಿಂದ ಎಚ್ ಬಿ ಲೋಕೇಶ್ ಅವರು ಸಂಘದ ಮುಂದಿನ ಐದು ವರ್ಷಗಳ ಅವಧಿಗೆ ನಿರ್ದೇಶಕರಾಗಿ ಆಯ್ಕೆಯಾಗಿರುತ್ತಾರೆ ಈ ಮೂಲಕ ಘೋಷಿಸಿದ್ದಾರೆ.
ನಿಮ್ಮ ಹೆಸರು ಸರ್?
ಇಂದು ನಮ್ಮ ಹೆಗ್ಡಳ್ಳಿ ಹೆಗ್ಡಳ್ಳಿ ಗ್ರಾಮ ಪಂಚಾಯತ್ ಹೆಗ್ಡಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ಐದು ವರ್ಷಗಳ ಚುನಾವಣೆ ನಡೆದಿತ್ತು. ಇದರಲ್ಲಿ ಹನ್ನೊಂದು ಜನ ಜಯಶೀಲರಾಗಿದ್ದಾರೆ. ಒಂದು ಬಿ ಸಿ ಎಂ ಪಿ ಕೊಂಗಳವರು ಅವಿರೋಧ ಆಯ್ಕೆಯಾದರು. ಹಾಗೆ ಈ ಐದು ವರ್ಷಗಳ ಚುನಾವಣೆಯಲ್ಲಿ ಹನ್ನೊಂದು ಜನ ಸದಸ್ಯರುಗಳನ್ನು ನಮ್ಮ ಹತ್ತು ಗ್ರಾಮದ ಷೇರುದಾರರು ಶಾಂತಿಯುತ ಮತವನ್ನು ನೀಡಿ ಜಯಶೀಲರಾಗಿ ಮಾಡಿದ್ದಾರೆ. ಅವರಿಗೆ ನಾವು ಎಲ್ಲ ಗ್ರಾಮದ ಷೇರುದಾರರ ಮತದಾರರಿಗೆ ನಾವು ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ, ನಮ್ಮ ಸಹಕಾರ ಬ್ಯಾಂಕ್ನ ನಾನ್ನೂರು ಇಪ್ಪತ್ತು ಮತಗಳಲ್ಲಿ ಮುನ್ನೂರು ತೊಂಬತ್ತು ಮತಗಳನ್ನು ವೋಟರ್ಸ್ ಹಾಕಿದರು. ಆ ಈ ಸಂದರ್ಭದಲ್ಲಿ ಎಲ್ಲರಿಗೂ ಕೂಡ ನಾವು ಧನ್ಯವಾದಗಳನ್ನು ತರ್ಪ ಸಲ್ಲಿಸ್ತಾ, ನಮ್ಮ ಹೆಗ್ಡಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಆ, ಒಂದು ಅಭಿವೃದ್ಧಿ, ಎಲ್ಲ ಸದಸ್ಯರುಗಳು ಆ, ಅಭಿವೃದ್ಧಿಯನ್ನು ಪಡಿಸಲು ನಾವು ಈ ಸಂದರ್ಭದಲ್ಲಿ ಸಹಕಾರ ಕೊಡ್ತಾ ನಾವು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಅರ್ಪಿಸ್ತಿದ್ದೀನಿ ಎಲ್ಲರಿಗೂ.